ತೋಟದಾಗೆ ಸ್ಯಾನೆ ಹಣ್ಣಾಗಿದ್ದು ಹಲಸಿನ, ಅದಕ್ಕೆಲ್ಲನೂ ಕಿಡ್ಸ್ಕೊ ಬಂದವ್ರೆ ನಮ್ಮ ಮಟ್ಟೆಯವರು. ಕೊಡಬೇಕು ಏನೋ ಇವತ್ತು ನಾಳೆಲೆಲ್ಲ ಅಮ್ಮನವ್ರಿಗೆ, ಕಮಲಮ್ಮನಿಗೆ ಎಲ್ಲರಿಗೂ ಕೊಟ್ಬಿಟ್ಟು ಖಾಲಿ ಮಾಡಬೇಕು. ಅಮ್ಮನವ್ರಿಗಾರು ಫೋನ್ ಮಾಡಿ ಕರಿಬೇಕು. ಅಮ್ಮನರೇ, ಅನ್ಕೊಂಡಮ್ಮನರೇ. ಹಾಂ, ಹೇಳು ವಂಜ, ಹೇಳು. ತಿಂಡಿ ಆಯ್ತಂದ್ರೆ? ಹ್ಞೂ, ಆಯಿತು ಆಯಿತು. ಇದೇ ತರಕಾರಿ ತರೋಕೆ ಅಂತ ಹೇಳಿ ಹೊರಟಿದ್ದೆ, ನಿಮ್ಮನೆ ಎದುರುಗಡೆನೇ ಇದ್ದೀನಿ. ಓ, ಹಂಗಂದರೆ ಸರಿ ಆಯ್ತಂಗಾರೆ, ಬನ್ನಿ ಅಟ್ಟಿಗೆ. ಏನು ವಿಷಯ? ಬನ್ನಿ, ಇಲ್ಲಿ ಹಲಸಿನಣ್ಣು ಹಣ್ಣಾಗದೆ ತಕೋಗೋರಂತೆ. ಹಂಗೆ ಹಿತ್ಲ ಕಡೆಯಲ್ಲಿ ಪರಂಗಿ ಹಣ್ಣು ಎರಡು ಹಣ್ಣಾಗದೆ ತಕೋಗೋರಂತೆ, ಬನ್ನಿ. ಹಿತ್ಲ ಕಡೆ ಇರ್ತೀನಿ, ಬನ್ನಿ. ಹಾಂ, ಸರಿ ಸರಿ, ಬರ್ತೀನಿ ವಂಜ. ಬನ್ನಿ ಅನ್ನರೇ. ತಿಂಡಿ ಆಯ್ತಾ ವಂಜ? ಎಲ್ಲಿ ಗಿರ್ಜಾನೇ ಕಾಣಿಸ್ತಿಲ್ವಲ್ಲ? ಅವಳಿಗೋಸಿ ಹುಷಾರಿಲ್ಲ ಕಣಮ್ಮನರೇ, ಸಾಪು ಹೋಗೋಳೆ. ಹೌದೇನೋ? ಹುಷಾರಾದ್ಮೇಲೆ ಇಬ್ಬರು ಮನೆ ಕಡೆ ಬನ್ನಿ, ಸ್ವಲ್ಪ ಕಜ್ಜಾಯ ಮಾಡಿರ್ತೀನಿ, ಕೊಡ್ತೀನಂತೆ. ಹ್ಞೂ ಕಣಮ್ಮನರೇ, ಇರಿ ಪರಾಗಿನ ಕಿತ್ಬಿಟ್ಟನು. ಅಯ್ಯೋ, ಇವ್ರ ಮನ್ ಕಾಯೋವಾಗ ಅದ್ಯಾರು ಬಂದು ಮಾ ಕಣ್ಮಾಯ ಕಣ್ಚಿತ್ರ ನಂಗೆ ಎರಡು ಹಣ್ಣಿತ್ತು ಅಂದರೆ ಎರಡು ಇಲ್ಲ, ಬರೀ ಎರಡು ಕಾಯಿ ಬಿಟ್ಬಿಟ್ಟು ಹಣ್ಣೆಲ್ಲ ಕಿತ್ಕೊಂಡೋಗ್ರೆ. ಅಯ್ಯೋ ಹೌದೇ? ಎಲ್ಲಿ ಯಾರು ಬರ್ತಾರೆ ಅಂಜ? ಯಾರು ಬಂದ್ರು ಏನು ಯಾರಿಗೂ ಗೊತ್ತು. ಆ ಕಡೆ ಕಾಂಪೌಂಡಲ್ಲಿ ಎಗರ್ಕೆ ಬರ್ತಾರೆ ಕಣಂದ್ರೆ, ಅವ್ರಿಗೂ ವಾಂತಿ ಬೀದಿ ಬರ. ನಮ್ಮಟ್ಟಿ ಪರಂಗಿನ ತಿಂದವರು ಉದ್ದಾರ ಆಗಕ್ಕಿಲ್ಲ, ಹೊಟ್ಟೆ ಉಪ್ಪುಸ್ಕೊಂಡು ನಿಗ್ರೋಯ್ತಾರೆ. ಅಯ್ಯೋ, ಹಾಗೆಲ್ಲ ಅನ್ಬೇಡಮ್ಮ ಮಂಜ, ಯಾರು ಕಿತ್ತಿದಾರೋ ಏನೋ ಯಾರಿಗೆ ಗೊತ್ತು, ಸುಮ್ಮನೆ ಇರು. ಇನ್ಯಾರು ಕಿತ್ತಾರು? ಅವಳೆಲ್ಲ ಅವಳು ಬಸವಿ, ಅವಳೇ ಎಲ್ಲರೂ ಮನೆ ಹಿತ್ಲಿಗೂ ಹೋಗೋದು, ಇಣ್ಕೋದು, ಏನಿದ್ದದು ಅದನ್ನ ದೋಚ್ಕೊ ಬರೋದು, ಕಿತ್ಕೊ ಬರೋದು. ಥೂ, ಅವ್ರ ಮನ್ಕಾಯಿ ಹೋಗೋರು. ಅಮ್ಮನರೇ ಕ್ಷಮಿಸ್ಬಿಡಿ ಅಮ್ಮನರೇ, ನಾನು ಹಿತ್ಲಿಗೆ ಬಂದು ನೋಡಿದಿಲ್ಲ, ನಿಮ್ಮನ್ನ ಬೇರೆ ಕರೆದ್ಬಿಟ್ಟು. ನಡ್ರಿ, ಹಲ್ಸನ್ ಕೊಟ್ಟು ಕಳಿಸ್ತೀನಿ, ಪರಂಗೇನಿಲ್ಲ ಇವತ್ತು. ಅಯ್ಯೋ, ಅಷ್ಟಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೋತೆ ಬಿಡು, ಪರವಾಗಿಲ್ಲ. ನಾನು ನನ್ನ ಮಾರ್ಕೆಟಲ್ಲಿ ತಗೊಳ್ತೀನಿ ಬೇಕಾದರೆ, ಸುಮ್ಮನೆ ಯಾಕೆ ನೀನು ಬೇಜಾರು ಮಾಡ್ಕೊಳ್ತೀಯ?
ಮೇವಂಜಿ, ಓ ಅಮ್ಮನವ್ರು ಬಂದಿದ್ದರಿ. ತಿಂಡಿ ಆಯ್ತಮ್ಮನವ್ರೆ?
ಹ್ಞೂ, ಆಯಿತು ಆಯಿತು.
ಇದಕ್ಕೆ ಅಮ್ಮನವ್ರೆ ಸಪ್ಪಗಿದ್ದರಿ? ವಂಜಿ ಯಾಕೆ ಹಿಂಗೆ ಕೂತಿದ್ದೆ ಎಮ್ಮಿ?
ಅಲ್ಲ, ಅವ್ರು ಯಾರೋ ವಾಂತಿದಿ ಬರೋರು, ಹಾಂ, ಅವ್ರ ಕೈ ಕರಿನ ಕಡಿಯ ಎರಡು ಪರಂಗಿನ ಹಣ್ಣಾಗಿತ್ತಲ್ಲ, ಇಲ್ವೇ ಇಲ್ಲ ನೋಡು, ಒಂದು ಇಲ್ಲ, ಎರಡನ್ನೂ ಕಿತ್ಕೊಂಡೋಗರೆ.
ಮೇ ಒಸಿ ಬೈಯಕ್ಕೆ ಮುಂಚೆ ಯೋಚನೆ ಮಾಡಿ ಮಾತಾಡು. ಪರಗಿಣ್ಕೆ ಯಾರೋ ಬೇರೆಯವ್ರು ಬಂದು ಕಿತ್ನಿಲ್ಲ, ನಾನೇ ಕಿತ್ ಮಡ್ಗಿನಿ ಒಳಗಡೆ ಪೇಪರ್ ಸುತ್ತ ಮಡ್ಗಿನಿ, ಇನ್ನೂ ಸಿ ಅಣ್ಣನಿಗೆ ಚೆನ್ನಾಗ್ಲಿ ಅಂದ್ಬಿಟ್ಟು.
ಅಯ್ಯೋ ಹಂಗ ನಾನು ಏನೇನೋ ಬೈದ್ಬಿಟ್ಟೆ. ಅಯ್ಯೋ ದೇವ್ರೇ ಶಿವನೇ ಕ್ಷಮಿಸ್ಬಿಡಪ್ಪ, ಬಿಡ್ತು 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 ಬಿಡ್ತು. ಅಯ್ಯೋ ನನ್ನ ಗಂಡನಿಗೆ ಹಿಂಗೆ ಹಿಂಗೆ ಅಂದಂಗೆ ಆಯ್ತಲ್ಲ ಅಮ್ಮನರೇ. ಹೋ ಸದ್ಯ ಹೋಗ್ಲಿ ಬಿಡು, ನಿನ್ನ ಪರಗೆಲ್ಲ ಬೇರೆ ಯಾರು ಕಿತ್ಕೊಂಡು ಹೋಗಿಲ್ವಲ್ಲ. ಅದಕ್ಕೆ ಸ್ವಲ್ಪ ಮಾತಾಡೋಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡು. ನಿಂದು ತುಂಬ ಆತ್ರ ಬಂದ.
ಹಂಗೆ ಅವಳಿ ಅಮ್ಮನರೇ ವಸಿ ಬುದ್ಧಿ ಅವಳಿಗೆ ಯಾವಾಗ ನೋಡು ಆತರ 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 ಮಾತು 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 ಮಾತು. ಆ ವಸಿ ಕೇಳಿ ಮಾಡಿ ಆಮೇಲೆ ಹೇಳ್ಬೇಕು. ಏ ಬೇರೆಯವ್ರ ಮ್ಯಾಕೆ ಹಂಗೆಲ್ಲ ಮಾತಾಡ್ಬಾರ್ದು, ಯಾವಾಗ್ಲೂ ನಮಗೆ ತಡ್ತದದು.
ಏ ನಾನೇನು ಮಾಡಲಿ, ಕಿತ್ ಮೇಲೆ ನೀವು ಹೇಳ್ಬೇಕಲ್ವಾ ಕಿತ್ ಮಡ್ಗಿನಿ ಅಂತ. ಹೇಳ್ದೆ ಆಗೋದು ನಿಮ್ಮದೇ ತಪ್ಪು. ಮಾತಾಡ್ತಾರಿಲ್ಲಿ ನಡ್ರಿ ಅಮ್ಮರೇ. ಹಸ್ಕಣ್ಣವೇ ಪರಂಗಣ್ಣವೇ ಒಂದು ಬ್ಯಾಗ್ ಹಾಕೊಟ್ಟನು.
ಇದು ಸರಿ ಬಿಡು.